Sir ನಮಸ್ಕಾರ, ಅದು Nikon seven fifty camera photos ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲಿಗಿದೆ ಕ್ಯಾಮ್ರಾ?
ಹೌದು ಸರ್, ಸೇಲಿಗಿದೆ.
ಸರ್, ಎಷ್ಟು ದಿನ ಆಯ್ತು ನೀವು ತೊಗೊಂಬಿಟ್ಟು?
ಸರ್, ನಾನು ತೊಗೊಂಡು ಮೂರು ತಿಂಗಳಾಯ್ತು ಸರ್.
ಸರ್, ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡಾ?
ನಾನು ಸೆಕೆಂಡ್ ತೊಗೊಂಡೆ ಸರ್.
ಸರ್, ಸ್ಟೋರಲ್ಲಿ ತೊಗೊಂಡಿದ್ದ, ಯಾರನ್ನ ಜನರ ಹತ್ರ ತೊಗೊಂಡಿದ್ದ?
ಅಮೇರಿಕಾ ಪಾರ್ಟಿಯವ್ರ ಹತ್ರ ತೊಗೊಂಡೆ ಸರ್. ಇಲ್ಲಿಂದ ಅವರು ಶಿವಮೊಗ್ಗದಿಂದ ಅವ್ರು ಬೇರೆ ಕಡೆ ಟ್ರಾನ್ಸ್ಫರ್ ಆದರು, ಅಮೇರಿಕಾ ಹೋದರು.
ಹಾಂ.
ಅವ್ರ ಹತ್ರ ತೊಗೊಂಡಿದ್ದೆ.
ಸರ್, ಕ್ಯಾಮ್ರಾ ಜೊತೆ ಏನೇನು ಕೊಡ್ತಾ ಇದ್ರಿ ಇವಾಗ?
ಸರ್, ಎರಡು ಬ್ಯಾಟ್ರಿ ಕೊಡ್ತಾ ಇದ್ದೀನಿ, ಕ್ಯಾಮ್ರಾ ಕೊಡ್ತಾ ಇದ್ದೀನಿ.
ಹ್ಞೂ.
ಒಂದು ಫ್ಲ್ಯಾಶು ಕೊಡ್ತೀನಿ.
ಹ್ಞೂ.
ಒಂದು ಸೆಟ್ಟು ಚಾರ್ಜರು ಮತ್ತು ಶೆಲ್ಲು ಕೊಡ್ತೀನಿ ಸರ್.
ಲೆನ್ಸ್ ಎಷ್ಟಿದೆ ಸರ್ ಅದ್ರ ಜೊತೆ?
ಒಂದು ಲೆನ್ಸ್ ಇದೆ sir, twenty four to one twenty lens ಇದೆ ಸರ್.
ಬಿಲ್ಲು ಬಾಕ್ಸ್ ಇಲ್ವಾ?
ಇಲ್ಲ ಸರ್, ಬಿಲ್ ಬಿಲ್ಲು ಬಾಕ್ಸ್ ಎರಡೂ ಇಲ್ಲ ಸರ್.
ಸರ್, ಕಂಡೀಷನ್ ಹೆಂಗಿದೆ ಕ್ಯಾಮ್ರಾದು?
ಸೂಪರಾಗಿದೆ ಸರ್. ಒಂದು ಬ್ಯಾಗು ಕೊಡ್ತಾ ಇದ್ದೀನಿ ಸರ್.
ಸರ್, ಲೆನ್ಸ್ ಎಲ್ಲಾರ ಜಸ್ಟ್ ಮತ್ತೆ ಕ್ರ್ಯಾಚ್ ಆ ಥರ ಏನಾರು ಆಗಿದೆಯಾ?
ಏನೂ ಇಲ್ಲ ಸರ್.
ಸರ್, ಕ್ಯಾಮ್ರಾ ಎಲ್ಲಾರು ಬಿದ್ದುಬಿಟ್ಟು ಡೆಂಟು ಕ್ರ್ಯಾಚ್ ಏನಾದ್ರು ಆಗಿದೆಯಾ?
ಎಂಥದ್ದು ಇಲ್ಲ ಸರ್. ಸಣ್ಣ ಸ್ಕ್ರ್ಯಾಚ್ ಇದ್ದರೂ ಅವ್ರು ತೊಗೊಳೋದು ಬೇಡ ಸರ್.
ಸರ್, ಸೆಟ್ರ್ ಅಕೌಂಟ್ ಎಷ್ಟಾಗಿದೆ ಕ್ಯಾಮ್ರಾ?
ಐದು ಸಾವಿರದ ಏಳ್ನೂರ ನಾಲ್ಕಾಗಿದೆ ಸರ್.
ಸರ್, ಎಲ್ಲಿ ಎಕ್ಸಾಕ್ಟ್ Location ಕ್ಯಾಮ್ರಾ ಇರೋದು?
Shivamogga sir.
Sir, ಏನು ಕೋಟ್ ಮಾಡ್ತಾರೆ camera rate?
Ninety five thousand ಹೇಳ್ತಾ ಇದ್ದೀನಿ ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಹುಡ್ಕೊಂಬಂದು ನಿಮ್ಮ ಕ್ಯಾಮ್ರಾ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಖಂಡಿತ sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.